ಕೊಡಗು ಜಿಲ್ಲೆಯು ವಿಶಿಷ್ಟವಾದ ಸಂಸ್ಕೃತಿಯನ್ನು ಹೊಂದಿದ್ದು, ಇಲ್ಲಿನ ಆಚಾರ ವಿಚಾರ ಸಂಸ್ಕೃತಿ ಭಿನ್ನವಾಗಿದೆ ಎಂದು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಮೂಟೇರ ಅನಿಕೇತ್ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಮರಂದೋಡ ಗ್ರಾಮದ ಯವಕಪಾಡಿ ಗೌಡ ಸಮಾಜದಲ್ಲಿ ಏರ್ಪಡಿಸಿದ್ದ ನಲವತ್ತೈದನೇ ವಾರ್ಷಿಕ ಗೌಡ ಸಂತೋಷ ಕೂಟದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಅಂಚೆ ಇಲಾಖೆಯ ನಿವೃತ್ತ ನೌಕರ ಬಾರಿಕೆ ಜನಾರ್ದನ ಮಾತನಾಡಿ, ಸಮಾಜ ಬಾಂಧವರು ಮತ್ತಷ್ಟು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದರು. ಸಮಾಜದ ಅಧ್ಯಕ್ಷ ಮಂಜಂಡ್ರ ಕೆ ಪೊನ್ನಪ್ಪ, ಶಿಕ್ಷಣ ಇಲಾಖೆ ನಿವೃತ್ತ ನೌಕರ ಪರಿವಾರ ಲೀಲಾವತಿ, ಸ್ಥಳದಾನಿಗಳಾದ ಬಾರಿಕೆ ಜಾನಕಿ, ಮಂಜಂಡ್ರ ಗೀತಾ ನಂಜುಂಡ ಸೇರಿದಂತೆ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಹಿರಿಯರಾದ ಅನ್ನಮಂಡ ಸರೋಜಿನಿ ಬೆಳ್ಯಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. KODAGU CHANNEL news, Duggala Sadananda, Napoklu.
ಮುಕ್ಕಟ್ಟಿ ಪುರತ್ತು ಕೂಡ ಔಟ್ ಆತು. ಇನ್ನು ಮುಕ್ಕಟ್ಟಿ ಚೇತನ್ ಮತ್ತೆ ಬಾರಿಕೆ ಸಂಚಿತ್ ಇಬ್ರಲ್ಲೂ ಒಳಗಿರೋಕು. ಮುಕ್ಕಟ್ಟಿ ಕಿರಣ್.